Hi friends, Mangala cooking ಚಾನಲ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋ ರೆಸಿಪಿ ಯಾವುದಂದರೆ ಉತ್ತರ ಕರ್ನಾಟಕ ಸ್ಪೆಷಲ್ ಕೊಬ್ಬರಿ ಕರ್ಜಿಕಾಯಿ ಮಾಡ್ತಾ ಇದ್ದೀನಿ. ಬನ್ನಿರಿ ನೋಡೋಣ. ನೋಡಿ ಫ್ರೆಂಡ್ಸ್, ನಾನೀಗ ಕೊಬ್ಬರಿ ಕರ್ಜಿಕಾಯಿ ಮಾಡಲು ಈ ಬಟ್ಲದಲ್ಲೇ ನಾನು ಎರಡು ಬಟ್ಲಷ್ಟು ಕೊಬ್ಬರಿ ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ಇದು. ಎರಡು ಬಟ್ಲಷ್ಟು ಒಣ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ನಾನೀಗ ಎರಡು ಬಟ್ಲ ಕೊಬ್ಬರಿ ಹಾಕಿದ್ದೀನಲ್ಲ, ಅದಕ್ಕೆ ಒಂದು ಬಟ್ಲದಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸಾಕು ಸಕ್ಕರೆ ಇಷ್ಟೇ. ಸ್ವೀಟ್ ಜಾಸ್ತಿ ತಿಂತ ಅನ್ನೋರು ಬೇಕಿದ್ದರೆ ಸ್ವೀಟ್ ಇನ್ನೂ ಸ್ವಲ್ಪ ಹಾಕ್ಕೊಳ್ರಿ ನೀವು. ನಾನು ಇದಕ್ಕೆ ಒಂದು ಎರಡು ಏಲಕ್ಕಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಇದನ್ನು ಮಿಕ್ಸಿ ಮಾಡ್ತಾ ಇದ್ದೀನಿ ಈಗ. ನೋಡಿ ಫ್ರೆಂಡ್ಸ್, ಈಗ ಇದು ಈ ಥರ ಆಗಿದೆ, ಇಷ್ಟೇ ಸಾಕು. ಇದಕ್ಕೆ ನಾನೀಗೊಂದು ಎರಡು ಸ್ಪೂನಷ್ಟು ಎಳ್ಳು ಹುರಿದಿಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಇದು ಇಷ್ಟು ಪೌಡ್ರ್ ಆಗಿದೆ. ಈಗ ಇದಕ್ಕೆ ಇದನ್ನು ಒಂದು ಬೌಲಲ್ಲಿ ನೋಡಿ ಫ್ರೆಂಡ್ಸ್, ನಾನೀಗ ಎಳ್ಳು ಹುರಿದಿಟ್ಕೊಂಡಿದ್ದೀನಿ ಒಂದು ನಾಲ್ಕು ಸ್ಪೂನಷ್ಟು. ಈಗ ಇದಕ್ಕೆ ಹಾಕ್ತಾ ಇದ್ದೀನಿ. ನೀವು ಚೆನ್ನಾಗಿ ಹುರಿದು ಇದರಲ್ಲಿ ಮಿಕ್ಸ್ ಮಾಡಿರಿ, ನೋಡೋಕ್ಕೂ ಚೆನ್ನಾಗಿ ಅನಿಸುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈಗ ಇದು ನಾನೊಂದು ನಾಲ್ಕೈದು ಸ್ಪೂನಷ್ಟು ಎಳ್ಳು ಹಾಕ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಈಗ ನಾನು ಎರಡು ಬಟ್ಲು ಕೊಬ್ಬರಿ ಹಾಕಿದ್ದೀನಲ್ಲ, ಇದರಲ್ಲಿ ಒಂದು ಇಪ್ಪತ್ತರಷ್ಟು ಕರ್ಜಿಕಾಯಿ ರೆಡಿ ಆಗ್ತವೆ, ಕೊಬ್ಬರಿ ಕರ್ಜಿಕಾಯಿ. ಇದನ್ನು ಗಣೇಶಗ ಪ್ರಿಯವಾದ ಒಂದು ನೈವೇದ್ಯ. ನೀವು ಮನೆಯಲ್ಲಿ ಮಾಡಿರಿ, ಟೇಸ್ಟ್ ಹೇಗಿರುತ್ತೆ ನೋಡಿರಿ. ಈಗ ನಾನು ಕಣಕ ಯಾವ ಥರ ನಾದೋದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನೀವು ಕೊಬ್ಬರಿ ಎರಡು ಬಟ್ಲ ತೊಗೊಂಡಿದ್ದೀರಲ್ಲ, ಅದೇ ಸಮ ಪ್ರಮಾಣ ಎರಡು ಬಟ್ಲು ಹಿಟ್ಟು ತೊಗೊಂಡ್ರೆ ಅದಕ್ಕೆ ಕರೆಕ್ಟಾಗಿ ಹಿಟ್ಟು ಸಾಕಾಗುತ್ತೆ, ಕಣಕ ಸರಿ ಹೋಗುತ್ತೆ. ನಾನೀಗ ಒಂದು ಬಟ್ಲು ಹಾಕಿದ್ದೀನಲ್ಲ, ಇನ್ನೂ ಒಂದು ಬಟ್ಲು ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಎರಡು ಬಟ್ಲಷ್ಟು ಹಿಟ್ಟು ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪನೇ ಉಪ್ಪು ಹಾಕ್ಕೊಡ್ರಿ, ಹಿಟ್ಟು ಕಣಕ ನಾದಕ್ಕಾಗಿ ಒಂದು ಚಿಟಿಕೆಯಷ್ಟು ಉಪ್ಪು ಸಾಕು. ಇದಕ್ಕೆ ನಾವು ಬಿಸಿ ಬಿಸಿ ಎಣ್ಣೆ ಹಾಕೋಣ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ನಾನೀಗ ಎಣ್ಣೆ ಕಾಸಿದ್ದೀನಿ ಒಂದು ಎರಡು ಸ್ಪೂನಷ್ಟು. ಈಗ ಇದು ಬಿಸಿ ಎಣ್ಣೆನೇ ಹಾಕ್ರಿ. ಈ ಥರ ಹಾಕಿದರೆ ಗುಳ್ಳೆ ಗುಳ್ಳೆ ಎದ್ದು ಕರ್ಜಿಕಾಯಿ ಎಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಇದು ಬಿಸಿ ಇದೆಯಲ್ಲ, ಹೀಗೇನೆ ಒಂದು ಸ್ಪೂನ್ ಸಹಾಯದಿಂದ ನೀವು ಸ್ವಲ್ಪ ಕಲಸ್ಕೊಳ್ರಿ. ಕಲಸಿ ಆಮೇಲೆ ನೀರು ಹಾಕಿ ಹಿಟ್ಟು ನಾದ್ರಿ, ಕಣಕ ನಾದ್ರಿ. ಇದು ಗಟ್ಟಿಯಾಗೇ ಇರಲಿ ಭಾಳ, ಮತ್ತು ನೀವು ಹೋಳ್ಗಿಗೆ ನಾದ್ದಂಗೆ ನಾದ್ಬೇಡ್ರಿ. ನಾನು ನಾದ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ಥರ ಇರುತ್ತೆ ಅಂತ. ಈಗ ಇದು ಇದಾಗಿದೆ ಅಲ್ಲ, ಇದನ್ನೇ ಇದೇ ಥರ ಕೈಯಿಂದ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಕಡೆ ಆಗೋ ಥರ ನೀವು ಸ್ವಲ್ಪ ಕಲಸ್ರಿ ಇದನ್ನು.
ಇದಾಗಿದೆ ನೋಡಿ, ಈ ಥರ ಆಗಲಿ ಎಲ್ಲ ಕಡೆ ಎಣ್ಣೆದು. ಅಂದರೆ ನೀವು ಕರ್ಜಿಕಾಯಿ ಮಾಡಿರ್ತೀರಲ್ಲ, ಅವು ಒಂಥರ ಬಬಲ್ಸ್ ಟೈಪು ಕರ್ಜಿಕಾಯಿ ಎಲ್ಲ ಬಂದು ಕರ್ಜಿಕಾಯಿ ಸಮ ಹಗೂರಾಗಿ ಟೇಸ್ಟಾಗಿ ಆಗ್ತಾವ. ಫ್ರೆಂಡ್ಸ್, ನಾನೀಗ ನೀರು ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀವು ಕಲಿಸ್ಕೊಳ್ರಿ. ನೋಡಿ ಫ್ರೆಂಡ್ಸ್, ಈಗ ಈ ಥರ ನಾದ್ರಿ ನೀವು. ಇದೇ ಹದದಲ್ಲಿ ಇರಲಿ ಹಿಟ್ಟು. ನೋಡಿ, ಇದಿಷ್ಟು ಗಟ್ಟಿನೂ ಇಲ್ಲ ಮತ್ತು ಮೆತ್ತಗೂ ಇಲ್ಲ. ಇದೇ ಹದದಲ್ಲಿ ಹಿಟ್ಟಿದ್ರೆ ನಿಮ್ಗೆ ಕರ್ಜಿಕಾಯಿ ಚೆನ್ನಾಗಿ ಬರ್ತಾವ. ನಾನೀಗ ಯಾವ ಥರ ಎಲೆ ಹಾಕೋದು ಮತ್ತು ಯಾವ ಥರ ತುಂಬೋದು ತೋರಿಸ್ತೀನಿ. ಈಗ ಇದು ಒಂದು ಹತ್ತು ನಿಮಿಷ ತನಕ ನೆನಿಲಿ. ಇದು ಒಂದು ನೆಂದಿದೆ ಚೆನ್ನಾಗಿ. ಈಗ ಇದು ನಾನು ಉಳ್ಳೆ ಯಾವ ಯಾವ ಥರ ಉಳ್ಳಿ ಮಾಡ್ಕೋಬೇಕಂತ ತೋರಿಸ್ತೀನಿ. ಈಗ ಇದಿಷ್ಟಿದೆ ಅಲ್ಲ, ನಾನೊಂದು ಸ್ವಲ್ಪ ಹಿಟ್ಟು ತೊಗೊಂಡು ಈಗ ಇದರಲ್ಲಿಟ್ಟು ನಾನು ಉಳ್ಳೆ ಮಾಡ್ತೀನಿ. ಇಷ್ಟಿಷ್ಟೇ ಆದರೆ ಸಾಕು ಫ್ರೆಂಡ್ಸ್ ಕರ್ಜಿಕಾಯಿ ಮಾಡೋಕ್ಕೆ. ನೀವು ಇಷ್ಟಾದರೆ ಸಣ್ಣ ಆಗ್ತವೆ, ಇದಕ್ಕೂ ದೊಡ್ಡ ಮಾಡಿದ್ರೆ ನೀವಿನ್ನೂ ದೊಡ್ಡ ಆಗ್ತವೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಳ್ಳಿ ಹರ್ಕೊಳ್ರಿ. ನಾನೀಗ ಒಂದು ನಾಲ್ಕು ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿ ಇಟ್ಕೊಳ್ರಿ. ಈ ತ ಈ ಥರ ಪ್ಲೇಟಲ್ಲಿ ಒಣದು ಮೈದಾನ ಹಿಟ್ಟು ತೊಗೊಳ್ರಿ. ಇದನ್ನ ಹಚ್ಚಿ ಲಟ್ಸಕ್ಕೆ ಬೇಕು. ಯಾವ ಥರ ಲಟ್ಸೋದು ತೋರಿಸ್ತೀನಿ ನೋಡ್ರಿ. ಈ ಥರ ಇರುತ್ತಲ್ಲ ಫ್ರೆಂಡ್ಸ್, ಇದನ್ನ ರೌಂಡಾಗಿ ಲಟ್ಟಿಸ್ಬೇಕು. ಹಿಟ್ಟು ಹಚ್ಚೆ ಲಟ್ಸಿ, ನೀವು ಎಣ್ಣೆ ಹಚ್ಬೇಡ್ರಿ. ನೋಡಿ ಫ್ರೆಂಡ್ಸ್, ಈ ಥರ ರೌಂಡಾಗಿ ಮಾಡಿಕೊಂಡು ಹೀಗೆ ಉದ್ದಕ್ಕೆ ಲಟ್ಸ್ರಿ ನೀವು. ಈ ಥರ ಲಟ್ಸಿ ತುಂಬೋದು ಯಾವ ಥರ ಅಂತ ತೋರಿಸ್ತೀನಿ ನೋಡ್ರಿ. ಈ ಥರ ಒಂದು ಇಷ್ಟು ಒಂದಿಷ್ಟು ಎಲೆ ಹಾಕ್ಕೊಂಡು ಇಟ್ಕೊಳ್ರಿ ನೀವು. ಒಂದು ಹತ್ತು ಎಲೆ ಹಾಕ್ರಿ ಈ ಥರ ಮಾಡಿ. ಈಗ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಲ್ಲ, ನಿಮಗಿದು ಕರ್ಜಿಕಾಯಿ ತುಂಬಕ್ಕೆ ಬರಲ್ಲ ಅಂದರೆ ಈ ಥರ ಒಂದು ತಟ್ಟೆ ತೊಗೊಳ್ರಿ, ಊಟದ ತಟ್ಟೆ. ಅದರಲ್ಲಿ ಎರ್ಜಿಗೆ ಈ ಥರ ಎಲೆ ಹಾಕ್ರಿ. ಹಾಕಿಬಿಟ್ಟು ನೀವು ಇದಕ್ಕೆ ಪೌಡ್ರ್ ಹಾಕ್ರಿ. ತೋರಿಸ್ತೀನಿ. ನನಗೂ ಮೊದಲು ಬರ್ತಿದ್ದಿಲ್ಲ ಫ್ರೆಂಡ್ಸ್, ನಾನು ಕಲಿತೆ ಇದೇ ಥರನೇ ಮಾಡೋದು. ನಮ್ಮ ಕಡೆ ಕರ್ಜಿಕಾಯಿ ಉತ್ತರ ಕರ್ನಾಟಕ ಕಡೆ ಭಾಳ ಫೇವ್ರೇಟು. ಯಾಕಂದರೆ ಎಲ್ಲ ಫಂಕ್ಷನ್ಗಳಿಗೆ ಕರ್ಜಿಕಾಯಿನೇ ನಾವು ಎಲ್ಲ ಫಂಕ್ಷನ್ನಿಗೆ ಬೇಕಂತಲೇ ನಾವು ಕರ್ಜಿಕಾಯಿ ಎಲ್ಲದಕ್ಕೂ, ಮದುವೆಗೆ ಮತ್ತು ಸೀಮಂತ ಕಾರ್ಯಕ್ರಮಕ್ಕೆ ಮತ್ತು ಆಮೇಲೆ ಹೆಣ್ಮಕ್ಳು ಋತುಮತಿ ಆದಾಗ ಅವರಿಗೆ ಅಂತ ಫಂಕ್ಷನ್ಗಳಿಗೆಲ್ಲ ಕರ್ಜಿಕಾಯೇ ಮಾಡೋದು.
ಇದು ಒಂಥರ ಸಾಂಪ್ರದಾಯಿಕ ಅಡಿಗೆನೇ ಆಗಿದೆ ಇದು. ಈ ಥರ ಒಂದೇ ಸೈಡಲ್ಲಿ ಈ ಥರ ಇಯರ್ ಬಡ್ ತೊಗೊಂಡು ಈ ಥರ ಇಯರ್ ಬಡ್ ತೊಗೊಳ್ರಿ. ನಾನೊಂದು ಕಟ್ಟಿಗೆಗೆ ಈ ಥರ ದಾರ ಸುತ್ತಿದ್ದೀನಿ. ನೀವು ಇಯರ್ ಬಡ್ ತೊಗೊಂಡು ಈ ಥರ ಎಲ್ಲ ಕಡೆ ಈ ಒಂದೇ ಕಡೆ ಎರ್ಜಿಗೆ ನೀರು ಹಚ್ಚ್ರಿ. ಹಚ್ಚಿ ಇದು ಏನಿರುತ್ತಲ್ಲ ಈ ಎರ್ಜನ್ನು ತೊಗೊಂಡು ಈ ಥರ ಇದಕ್ಕೆ ಪ್ರೆಸ್ ಮಾಡಿರಿ. ಇಷ್ಟೇ ಈಸಿಯಾಗಿ ನೀವು ತುಂಬೋದು. ಆಯಿತು ನೋಡಿ ಫ್ರೆಂಡ್ಸ್, ಈಗ ಇದನ್ನು ನೀಟಾಗಿ ಈ ಥರ ಈ ಥರ ಬೆರಳುಗಳ ಸಹಾಯದಿಂದ ನೀವು ನೀಟಾಗಿ ಪ್ರೆಸ್ ಮಾಡಿರಿ. ಇದು ಎಣ್ಣೆಯಲ್ಲಿ ಕರಿಬೇಕಾದ್ರೆ ಯಾವುದೇ ಥರ ನಿಮ್ಗೆ ಓಪನ್ ಆಗಿ ಪೌಡ್ರು ಹೊರಗಡೆ ಬರೋಲ್ಲ. ಈಗ ನಾನು ಕೊಬ್ಬರಿದು ಮಾಡಿದ್ದೀನಲ್ಲ, ಇದೇ ಥರ ಇಲ್ಲಿ ಎಲ್ಲ ಜನರು ಎಲ್ಲ ಪುಟಾಣಿ ಹಿಟ್ಟಿನಿಂದ ಮಾಡ್ತಾರೆ. ನಾನು ಅದನ್ನು ಒಂದ್ಸಲ ನಿಮಗೆ ಮಾಡಿ ತೋರಿಸ್ತೀನಿ. ಈಗ ಇಷ್ಟಾದರೆ ಇದು ಕರ್ಜಿಕಾಯಿ ರೆಡಿ ಆಯಿತು. ಇದೇ ಥರ ನಾನು ಅಷ್ಟು ತುಂಬಿ ನಿಮ್ಗೆ ತೋರಿಸ್ತೀನಿ ಯಾವ ಥರ ತುಂಬಬೇಕಂತ. ನೋಡ್ರಿ, ಇನ್ನೊಂದು ಬೇಕಂದ್ರೆ ತೋರಿಸ್ತೀನಿ ನಾನು. ಈ ಥರ ಇದು ಪ್ಲೇಟ್ ಹಂಚಿಗೆ ನೀವು ಎಲೆ ಹಾಕಿ ಇದಕ್ಕೆ ಒಂದು ಸ್ಪೂನಷ್ಟು ಪೌಡ್ರ್ ಹಾಕ್ರಿ. ನಿಮ್ಗೆ ಫಸ್ಟ್ ಫಸ್ಟಿಗೆ ಬರ್ತಿರಲ್ಲ ಪೌಡ್ರ್ ಸ್ವಲ್ಪ ಹಾಕ್ರಿ, ಆಮೇಲೆ ಬೇಕಂದ್ರೆ ನಿಮ್ಗೆ ರೂಢಿ ಆದಂಗೆಲ್ಲ ಜಾಸ್ತಿ ಹಾಕ್ಕೊತ ಹೋಗ್ರಿ. ಈಗ ನಾನು ಇಷ್ಟು ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ಇದು ಎರ್ಜಿಗೆ ನಾನು ಈ ಥರ ನೀರು ಹಾಕಿ ಇದನ್ನ ಸ್ವಲ್ಪ ನೀರು ಹಾಕಿ ಅಂಟಿಸಿದ್ದು. ಈಗ ಇದನ್ನು ನಾನು ತಗೊಂಡು ಈ ಥರ ಪ್ರೆಸ್ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್, ಭಾಳ ಈಸಿಯಾಗಿ ನೀವು ಕರ್ಜಿಕಾಯಿ ತುಂಬೋದು. ಈಗ ಗಣೇಶ ಚತುರ್ಥಿಗೆ ಎಲ್ಲರೂ ಕಂಪಲ್ಸರಿ ಕರ್ಜಿಕಾಯಿ ಕರಿಗಡುಬು ಮಾಡ್ತಾ ಇರ್ತಾರೆ. ನಾನು ಅದಕ್ಕೆ ಈ ವಿಡಿಯೋ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ನಾನೀಗ ಇದನ್ನು ಎಣ್ಣೆಯಲ್ಲಿ ಕರೆದು ನಿಮ್ಗೆ ತೋರಿಸ್ತೀನಿ. ಎಣ್ಣೆ ಕಾದಿದೆ, ನಾನೀಗ ಎಣ್ಣೆಯಲ್ಲಿ ಹಾಕ್ತಾ ಇದ್ದೀನಿ ನೋಡ್ರಿ. ಈ ಥರ ಹಾಕಿ ನೀವು ಕರೀರಿ, ಚೆನ್ನಾಗಿರ್ತಾವ. ಮಾಡು ನೋಡಿ ಫ್ರೆಂಡ್ಸ್, ಈಗಿದು ಈ ಥರ ನೀವು ತಿರುವೆ ಹಾಕ್ರಿ. ಈಗ ನಾವು ಬಿಸಿ ಎಣ್ಣೆ ಹಾಕಿದ್ದೀವಲ್ಲ, ಅದಕ್ಕೆ ಈ ಥರ ಬಬಲ್ಸ್ ಟೈಪ್ ಬರ್ತಾ ಇದ್ದಾವೆ ನೋಡ್ರಿ. ಈ ಥರ ಮಾಡಿದರೆ ನೀವು ಕರ್ಜಿಕಾಯಿ ರೆಡಿ. ನೀವು ಇದು ಸುತ್ತ ಎರ್ಜೇನಿರುತ್ತಲ್ಲ ಫ್ರೆಂಡ್ಸ್, ಅದನ್ನ ನೀಟಾಗಿ ಒತ್ತಬೇಕು. ಇಲ್ಲಾಂದರೆ ಎಣ್ಣೆಯಲ್ಲಿ ಬಿಟ್ಕೊಂಡು ಎಣ್ಣೆ ಎಲ್ಲ ಕೆಟ್ಟೋಗೋ ಚಾನ್ಸಸ್ ಭಾಳ ಇರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಇದು ರೆಡಿಯಾಗಿದೆ. ನಿಮ್ಗೆ ಇನ್ನೂ ಕೆಂಪು ಬೇಕಂದರೆ ಇನ್ನೂ ಕೆಂಪು ಮಾಡಿಕೊಡ್ರಿ. ಈಗ ನಮ್ಗೆ ಇಷ್ಟು ಸಾಕು, ನಾನು ತೆಗಿತೀನಿ.
ನೋಡಿ ಫ್ರೆಂಡ್ಸ್, ಈಗ ಇದು ರೆಡಿ ಆಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಕರ್ಜಿಕಾಯಿ ರೆಡಿ ಆಗಿದೆ ನೋಡ್ರಿ. ಇವು ಯಾವ ಥರ ಆಗಿರುತ್ತೆ ಅಂತ ಒಂದ್ಸಲ ನೀವು ಮಾಡ್ಕೊಂಡು ತಿಂದು ನೋಡ್ರಿ ಹೆಂಗಿರುತ್ತೆ ಅಂತ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ಇದು ಕರ್ಜಿಕಾಯಿ, ಕೊಬ್ಬರಿ ಕರ್ಜಿಕಾಯಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನನ್ನ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ಬರ್ತಿರ್ತಾವ. Thank you.